ಈ ನಿಂಬೆ ಇದೆಯಲ್ಲ, ಇದು ಬಹಳ ಪವರ್ಫುಲ್. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ ಮತ್ತು bacteria ಗಳನ್ನು ಕೊಲ್ಲುವ ಶಕ್ತಿ ಇದೆ. ಬಟ್ಟೆ ಸೋಪಲ್ಲಿ ನಿಂಬೆ ಇದ್ದು ಬಟ್ಟೆ ಹೋಗಿದ್ರೆ ಕೊಳೆ ಮಾಯ. ಪಾತ್ರೆ ಸೋಪಲ್ಲಿ ನಿಂಬೆ ಇದ್ದು ಪಾತ್ರೆ ತೊಳೆದ್ರೆ ಪಾತ್ರೆ ಪಳಪಳ ಹೊಳೆಯುತ್ತೆ. ಆದರೆ ಮನೆ ನೆಲ ಕೊಳಕಾಗಿದೆ ಅಂತ ನಿಂಬೆ ಹಣ್ಣನ್ನ ಫ್ಲೋರಿಂಗ್ಗೆ ಬಳಸಿದ್ರೆ ನಿಂಬೆ ಹಣ್ಣಿನ ಕಲೆ ನೆಲದ ಮೇಲೆ ಉಳಿದು ಬಿಡುವ ಸಾಧ್ಯತೆ ಇದೆ ಅಲ್ವಾ? ಇದಕ್ಕೊಂದು ಸೊಲ್ಯೂಷನ್ ಬಂದಿದೆ. ಶ್ರೀ ಧರ್ಮಸ್ಥಳ siri ಸಂಸ್ಥೆಯವರು ಲೆಮನ್ phenyl ಅನ್ನು ಮಾರುಕಟ್ಟೆಗೆ ತಂದಿದ್ದಾರೆ. ಇದರಲ್ಲಿ ಅಧಿಕ ಲೆಮನ್ಗಳ ಶಕ್ತಿ ಇದೆ. ಘಮಘಮ ವಾಸನೆ ಜೊತೆಗೆ ಮನೆ ಪರಿಶುದ್ಧವಾಗಿರುತ್ತದೆ. ಲೆಮನ್ನಿಂದ ಆಗೋ ಎಲ್ಲ ಉಪಯೋಗ siri ಲೆಮನ್ phenyl ನಿಂದ ಸಿಗುತ್ತೆ. ಇದರ ಅಲ್ಟ್ರಾ ಕ್ಲೀನಿಂಗ್ ಫಾರ್ಮುಲಾ bacteria ಗಳು ಬರದ ಹಾಗೆ ಮನೆಯನ್ನು ಶುದ್ಧವಾಗಿಟ್ಟು ಹೆಲ್ತಿ ವಾತಾವರಣ ನೀಡುತ್ತೆ. ನಮ್ಮ ಮನೆ ಹೆಲ್ತಿ ಆಗಿದ್ರೆ ನಾವು ಹೆಲ್ತಿ ತಾನೆ? ಪರಿಶುದ್ಧ ವಾತಾವರಣಕ್ಕೆ ಶ್ರೀ ಧರ್ಮಸ್ಥಳ siri ಗ್ರಾಮೋದ್ಯೋಗ ಸಂಸ್ಥೆಯ siri ಲೆಮನ್ phenyl ಅನ್ನೇ ಉಪಯೋಗಿಸಿ.
Siri ಸಾರಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.